ರಾಜ್ಯ ಸರ್ಕಾರ ತನ್ನ ಆದಾಯ ವೃದ್ಧಿಗೆ ಮುಂದಾಗಿದೆ. ಹಾಗಾಗಿ 25 ರೀತಿಯ ದಾಖಲೆಗಳ ಸ್ಟ್ಯಾಂಪ್ ಡ್ಯೂಟಿ ಶುಲ್ಕ ಹೆಚ್ಚಳಕ್ಕೆ ಮುಂದಾಗಿದೆ. ಹಾಗಾದ್ರೆ ಈ ಬಗ್ಗೆ ಶಿವಮೊಗ್ಗದ ಜನರು ಏನ್ ಹೇಳ್ತಾರೆ ನೋಡೋಣ ಇವತ್ತಿನ ಜನಮತದಲ್ಲಿ.
ಮುಂಚೆ ಈ ಲೀಸ್ ಡೀಡು ಅಂದರೆ ಮಾರ್ಟ್ಗೇಜು, ಆಮೇಲೆ ಕರಾರು, ಇವಕ್ಕೆಲ್ಲ ಸ್ಟ್ಯಾಂಪ್ ಡ್ಯೂಟಿ ಬಹಳ ಕಮ್ಮಿ ಇತ್ತು ಸರ್. ಇದು ಕರಾರಿಗೆಲ್ಲ 1% ಇತ್ತು. ಸ್ಟ್ಯಾಂಪ್ ಇದು ಮಾರ್ಟ್ಗೇಜಿಗಾದರೆ ಮುಂಚೆ 0.2, 10 ಲಕ್ಷದವರೆಗೂ 0.2 ಇತ್ತು. 10 ಲಕ್ಷ ದಾಟಿದ್ರೆ, ಅಲ್ಲ, 10 ಲಕ್ಷದೊಳಗಿದ್ದರೆ 0.1%, 10 ಲಕ್ಷ ದಾಟಿದ್ರೆ 0.2% ಅಂತ ಸ್ಟ್ಯಾಂಪ್ ಇತ್ತು. ಈಗ 1 ಲಕ್ಷ ತೊಗೊಂಡ್ರು 0.5, 100 ಲಕ್ಷ ತೊಗೊಂಡ್ರು 0.5 ಮಾಡಿಬಿಟ್ಟು ಒಂದೇ ಏಕಥರದೇ ಒಂದೇ ಥರದ್ದು ಮಾಡಿಬಿಟ್ಟಿದ್ದಾರೆ ಸರ್ ಸ್ಟ್ಯಾಂಪ್ ಡ್ಯೂಟಿ. ಇದರಿಂದ ಸಾಲ ತಗೊಂಡವರು ಬರೇ ಬಡ್ಡಿ ಜೊತೆಗೆ ಇದು ಸ್ಟ್ಯಾಂಪ್ ಹೊರೆ ಕಟ್ಟೋಕ್ಕಾಗ್ತಾ ಇಲ್ಲ ಸರ್. ಬಡವರು ತಾಳಿ ಮಾರ್ಬಿಟ್ಟು ಇವತ್ತು ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸರ್ಕಾರದವರು ಉಚಿತ ಉಚಿತ ಅಂತೇಳಿ ಬಾಕಿಯವರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಆ ಹೊರೆನ ತಗೊಂಬಂದು ಜನರ ಮೇಲೆ ಹಾಕ್ಬಿಟ್ಟು ಬಹಳ ತೊಂದರೆ ಆಗ್ತಾಯಿದೆ ಸರ್. ಇದನ್ನು ಸರ್ಕಾರ ದಯವಿಟ್ಟು ಗಮನ ಮಾಡಿಬಿಟ್ಟು 5% ಇರೋದು ಯಥಾಸ್ಥಿತಿ, ಅಂದರೆ ಮುಂಚೆ ಯಾವ ರೀತಿ ಇತ್ತೋ ಅದೇ ಥರ ಮಾಡಿಬಿಟ್ಟು ಜನರಿಗೆ ಅನುಕೂಲ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮನವಿ ಸರ್. ಆಮೇಲೆ ಕರಾರು ಪತ್ರಗಳು, ಮುಂಚೆ ಕರಾರು ಪತ್ರಕ್ಕೆ 0.1% ಇತ್ತು ಸರ್. ಅಂದರೆ ಲಕ್ಷಕ್ಕೆ 100 ರೂಪಾಯಿ ಇತ್ತು. ಇವತ್ತು 1 ಲಕ್ಷಕ್ಕೆ 500 ರೂಪಾಯಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಬಡವ್ರುಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ ಸರ್. ಇದರಿಂದ ಭಾಳ ಅಂದರೆ ಭಾಳ ತೊಂದರೆ ಆಗ್ತಿದೆ. ದಯವಿಟ್ಟು ಸರ್ಕಾರದವರು ಇದನ್ನು ಗಮನದಲ್ಲಿಟ್ಕೊಂಡು ಕೂಡಲೇ ಮುಂಚೆ ಯಾವ ರೀತಿ ಇತ್ತು ಅದು ಅದಕ್ಕಿಂತ 1% ಜಾಸ್ತಿ ಮಾಡಲಿ, ಇಲ್ಲ ಅಂತ ಹೇಳಲ್ಲ, ಅಷ್ಟೇ ಮಾಡಬೇಕು ಅಂತ ಹೇಳಲ್ಲ, 1% ಜಾಸ್ತಿ ಮಾಡಲಿ. ಅದು ಬಿಟ್ಬಿಟ್ಟು 5-5% ಎಲ್ಲ ಜಾಸ್ತಿ ಮಾಡಿರೋದು ಭಾಳ ಜನಕ್ಕೆ ತೊಂದರೆ ಆಗ್ತಾಯಿದೆ. ಅದಕ್ಕೆ ದಯವಿಟ್ಟು ಜನರು ರೊಚ್ಚಿಗೆದ್ದು ಸರ್ಕಾರದ ವಿರುದ್ಧ ಸ್ಟ್ರೈಕು ಮತ್ತೊಂದು ಮಾಡೋ ಮುಂಚೆ ಅವರೇ ಎಚ್ಚೆತ್ಕೊಂಡು ಆದಷ್ಟು ಕಡಿಮೆ ಮಾಡಿ ಕೂಡಲೇ ಅದನ್ನು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಪತ್ರ ಬರಹಗಾರ ಸಂಘದ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನಾನು ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಸರ್.
ಈ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕ ವಿಚಾರವಾಗಿ, ಅಂದರೆ ಈ ಡೆಪಾಸಿಟ್ ಆಫ್ ಟೈಟಲ್ ಡೀಡ್ ಅಂತ ಹೇಳ್ತೀವಿ, ಸಾಲಪತ್ರಗಳು, ಅದಕ್ಕೆ ಮುದ್ರಾಂಕ ಶುಲ್ಕದ ಹೊರೆ ಸ್ವಲ್ಪ ಜಾಸ್ತಿ ಆಯಿತು. ಮೊದಲು 0.10% ಇತ್ತು. ಈಗ ಸಡನ್ನಾಗಿ ಸರ್ಕಾರದವರು 0.50% ಜಾಸ್ತಿ ಮಾಡಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ, ಅದರಲ್ಲೂ ಸಾಲ ತೆಗೆದು ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು <clears throat> ಮತ್ತು ಮದುವೆ ಮಾಡ್ತಕ್ಕಂಥವರಿಗೆ ತುಂಬ ಸಮಸ್ಯೆ ಆಗಿದೆ. ಮತ್ತು ಮೇಲಾಗಿ ಇದು ಮಧ್ಯಮ ವರ್ಗದವರಿಗೆ ತುಂಬ ಹೊರೆಯಾಗಿದೆ. ಇದರಿಂದ ಸಾಕಷ್ಟು ಪತ್ರಗಳ ನೋಂದಣಿ ಕುಸಿದಿದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಾಗಿ ನಾವು ಕೇಳ್ಕೊಳ್ತೀವಿ. ಅಫಿಡವಿಟ್ ಶುಲ್ಕ ಸಹಿತ ಜಾಸ್ತಿ ಮಾಡಿದ್ದಾರೆ. ಆ ನಂತರದಲ್ಲಿ ಇದು GPAಗೆ ಅದು ಒಂದು 100 ರೂಪಾಯಿ ಇತ್ತು. ಈ ಸಡನ್ನಾಗಿ 1000 ರೂಪಾಯಿ ಮಾಡಿದ್ದಾರೆ. ಸ್ಪೆಷಲ್ ಜನರಲ್ ಪವರ್ ಆಫ್ ಅಟಾರ್ನಿಗೆ 500 ರೂಪಾಯಿ ಮಾಡಿದ್ದಾರೆ. ಇದೆಲ್ಲನೂ ಕೂಡ ಹೊರೆಯಾಗಿದೆ. ಈ ಹೊರೆನ ಆದಷ್ಟು ಸರ್ಕಾರ ತಗ್ಗಿಸ್ಬೇಕು ಅಂತ ಕೇಳ್ಕೊಳ್ತೀವಿ. ನಂತರದಲ್ಲಿ ಇತ್ತೀಚೆಗಿನ ದಿನಗಳಲ್ಲಿ ಈ ಸರ್ಕಾರಿ ಆದೇಶ ಒಂದು ರೀಸೆಂಟಾಗಿ ಬಂದಿದೆ ಅಂತ ಸಬ್ ರಿಜಿಸ್ಟ್ರಾರ್ ಕಚೇರಿಯಿಂದ ನಮಗೆ ಗೊತ್ತಾಯಿತು. ಅದೇನೆಂದರೆ, ಪಕ್ಷಗಾರರ ಜೊತೆಗೆ, ಅಂದರೆ ಪ್ರಾಪರ್ಟಿ ನೋಂದಣಿ ಮಾಡಿಸ್ಕೊಳ್ಳೋಂಥ ಸಾರ್ವಜನಿಕರ ಜೊತೆಗೆ ಪತ್ರ ಬರಹಗಾರರ ಅವಶ್ಯಕತೆ ಅನಿವಾರ್ಯತೆ ಇದೆ, ಹಾಗೂ ಲಾಯರ್ ಅಥವಾ ವಕೀಲರು ಅವರ ಅವಶ್ಯಕತೆ ಕೂಡ ಅನಿವಾರ್ಯತೆ ಇದೆ.
ಈ ಆದೇಶದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಪಕ್ಷಗಾರರು ಮಾತ್ರ ಹಾಜರಿರಬೇಕು, ದಸ್ತಾವೇಜು ಬರಹಗಾರರು ಮತ್ತು ವಕೀಲರು ಇತರೆ ಯಾರಿಗೂ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಾವು ನೋಂದಣಿ ಲೈಸೆನ್ಸ್ ಹೊಂದಿರತಕ್ಕಂಥ ಬರಹಗಾರರಿಗೆ ತುಂಬ ತೊಂದರೆ ಆಗುತ್ತೆ ಮತ್ತು ನಮ್ಮ ಜೀವನೋಪಾಯಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಆದ್ದರಿಂದ ಸರ್ಕಾರ ಇದನ್ನು ಪುನರ್ ಪರಿಶೀಲಿಸಬೇಕು ಅಂತಂದು ನನ್ನ ಮನವಿ. ಇಲ್ಲ, ಸಾಕಷ್ಟು ಈ ಮುದ್ರಾಂಕ ಶುಲ್ಕದ ಹೊರೆ ಜಾಸ್ತಿ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಒಂಥರ ಉತ್ಸಾಹನೇ ಇಲ್ದಂಗಾಗಿದೆ. ಹಾಗಾಗಿ ಮುದ್ರಾಂಕ ಶುಲ್ಕದ ಹೊರೆ ಆದಷ್ಟು ತಗ್ಗಿಸಿದರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಮತ್ತು ಮೇಲಾಗಿ ಸಾಲಪತ್ರಗಳಿಗೆ 0.1% ಇದ್ದಿದ್ದು ಏಕಾಏಕಿ 0.5% ಮಾಡಿರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಇದು ನನ್ನ ಒಂದು ಪರ್ಸ್ನಲ್ ಅನಿಸಿಕೆ. ಬ್ಯಾಂಕ್ ಸಾಲ ಪತ್ರಕ್ಕೆ ಅಂದರೆ ಮೊದಲು 10 ಲಕ್ಷದ ಒಳಗಿರ್ತಕ್ಕಂಥ ಪತ್ರಗಳಿಗೆ 0.10% ಸ್ಟ್ಯಾಂಪ್ ಡ್ಯೂಟಿ, 0.10% registration fees ಇತ್ತು. ಮುದ್ರಾಂಕ ಶುಲ್ಕ ಮಾತ್ರ ಏರಿಕೆ ಮಾಡಿದ್ದಾರೆ. ಅಂದರೆ ನೋಂದಣಿ ಶುಲ್ಕದಲ್ಲಿ ಯಾವುದೇ ಏರಿಕೆ ಮಾಡಿಲ್ಲ. ಮುದ್ರಾಂಕ ಶುಲ್ಕದಲ್ಲಿ 0.10 ಇದ್ದಿದ್ದು 0.50 ಮಾಡಿದ್ದಾರೆ. ಇದು ತುಂಬಾ ಜಾಸ್ತಿ ಆಯಿತು ಅಂತಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಸಾರ್ವಜನಿಕರಿಗೆ, ಅದರಲ್ಲೂ ಸಾಲ ಮಾಡಿ ಮನೆ ಕಟ್ಟಿ ಅಥವಾ ವಿದ್ಯಾಭ್ಯಾಸಕ್ಕೆ ಸಾಲ ಮಾಡ್ತಕ್ಕಂಥ ಸಾರ್ವಜನಿಕರಿಗೆ, ಮಧ್ಯಮ ವರ್ಗದವರಿಗೆ ತುಂಬ ಹೊರೆಯಾಗಿದೆ ಅಂತ ನನ್ನ ಭಾವನೆ. ಇದನ್ನು ಆದಷ್ಟು ಸರ್ಕಾರ ಪರಿಶೀಲನೆ ಮಾಡಬೇಕು ಅಂತಂದು ನನ್ನ ಒಂದು ಅನಿಸಿಕೆ.
ನಮಸ್ಕಾರ. ಈ ಸರ್ಕಾರ ಅವೈಜ್ಞಾನಿಕ ಕೆಲವೊಂದು ಇವುಗಳನ್ನು ಮಾಡಿ, ಅಂದರೆ ಈ ಫ್ರೀ ಬೀಸು ಮತ್ತು ಭಾಗ್ಯಗಳನ್ನೆಲ್ಲ ಮಾಡಿ ಅಲ್ಲಿನ ಖರ್ಚನ್ನು ಸರಿದೂಗಿಸೋಕ್ಕೋಸ್ಕರ ನೋಂದಣಿ ಶುಲ್ಕಗಳನ್ನು ಜಾಸ್ತಿ ಮಾಡಿದೆ. ಇದರಿಂದ ಈ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಎಲ್ಲ ವರ್ಗದ ಜನರಿಗೂ ಕೂಡ ತೊಂದರೆ ಆಗ್ತಾಯಿದೆ. ಇವರು ಮುದ್ರಾಂಕವನ್ನು ರಿಜಿಸ್ಟ್ರೇಷನ್ ಫೀ, ಅಫಿಡವಿಟ್ ಫೀಯನ್ನೆಲ್ಲ ಹಂತ ಹಂತವಾಗಿ ಮಾಡಬೇಕಿತ್ತು, ಒಂದೇ ಸರಿ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಸರ್ಕಾರ ಇದನ್ನು ಇನ್ನೊಮ್ಮೆ ಪರಿಶೀಲಿಸಿ ಆ ದರಗಳನ್ನೆಲ್ಲ ಪರಿಷ್ಕರಿಸಬೇಕಾಗಿ ಕೇಳ್ಕೊಳ್ತೀವಿ. ಈಗ ಈ ರೆಗ್ಯುಲರ್ಗಂತೂ ಎಲ್ಲದೂ ಜಾಸ್ತಿ ಆಗಿದೆ. ಅಫಿಡವಿಟ್ ಅವೆಲ್ಲ ನಾರ್ಮಲಿ 20 ರೂಪಾಯಿನೆಲ್ಲ ಆಗ್ತಾಯಿತ್ತು, ಈಗೆಲ್ಲ 100, 200, 500 ಆಗಿದೆ. ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೇಟ್ ಆಗಿದೆ. ದಯವಿಟ್ಟು ಇದನ್ನು ಸರ್ಕಾರ ಗಮನಿಸಬೇಕು ಅಂತ.
ನಾವು shivamogga ದಲ್ಲಿ ಪತ್ರ ಬರಹಗಾರರು. ಈಗ ಸರ್ಕಾರ ಮಾಡಿರೋ ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದೆ. ಮಾರ್ಟಿಗೇಜು, DTD, ಆಮೇಲೆ ಕ್ರಯ ಕರಾರು, will, agreement ಎಲ್ಲದೂ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಭಾಳನೇ ತೊಂದರೆ ಆಗಿದೆ. ಅದು ಹೆಚ್ಚು ಕಮ್ಮಿ ಅವಾಗ 2% ಇತ್ತು, ಈಗ 5% ಮಾಡಿದ್ದಾರೆ. ಇದು ಭಾಳ ಹೊರೆ ಆಗಿದೆ ಸಾರ್ವಜನಿಕರಿಗೆ. ಅಲ್ಲ, ಇನ್ನು ಮುಂದೆ ಆಗೋದು ಪ್ರಶ್ನೆ ಬರಲ್ಲ. ಈ ಜನಗಳು ಬಂದವರೆಲ್ಲ ಹೇಳ್ತಾ ಇದ್ದಾರೆ ಈಗೆಲ್ಲ, ಏನು ಇಷ್ಟು ಜಾಸ್ತಿ ಮಾಡಿದ್ದಾರೆ, ಇಷ್ಟು ಜಾಸ್ತಿ ಮಾಡಿದ್ದಾರೆ ಅಂತ. ಮಾರ್ಟಿಗೇಜ್ ಸ್ವಲ್ಪ ಬ್ಯಾಂಕಿಗೆ ಅವ್ರ ಕಷ್ಟಕ್ಕೆ ಅವ್ರ ಕಷ್ಟಕ್ಕೆ ಈಗ ಸಾಲ ತಗೊತಾರೆ. ಮಾರ್ಟಿಗೇಜಿಗೆ ಎಷ್ಟು ಜಾಸ್ತಿ ಆಗ್ಬಿಟ್ರೆ ಅದು ಸ್ಟ್ಯಾಂಪ್ ಡ್ಯೂಟಿ ಶುಲ್ಕ ಕಟ್ಟಿ ಅದು ಕಟ್ಟಿ ಅವ್ರಿಗೆ ಇನ್ನೂ ಬರೇನೆ, ಸಾರ್ವಜನಿಕರಿಗೆ ಇದರಿಂದ ಬರೇನೆ. ಅಲ್ಲ, ತೀರ್ಮಾನ ತಗೊಳಕ್ಕೆ ಅನ್ನೋಕ್ಕಿಂತ ಮುದ್ರಾಂಕ ಕಮ್ಮಿ ಮಾಡಿದ್ರೆ, ಮುದ್ರಾಂಕ ಶುಲ್ಕ ಕಮ್ಮಿ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಸಾಮಾನ್ಯ ಜನ, ಮಧ್ಯಮ ಜನಕ್ಕೆ ಈ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡೋದ್ರಿಂದ ಅತಿ ಹೆಚ್ಚು ಹೊರೆ ಆಗಿಬಿಟ್ಟಿದೆ. ಮುಂಚೆ ಸರಳವಾಗಿ ಸುಲಲಿತವಾಗಿ ಒಂದು ಮಾರ್ಟ್ಗೇಜ್ ಮಾಡೋದಕ್ಕಾಗಲಿ, ಒಂದು ಕ್ರಯ ಪತ್ರ ಆಗಲಿ, ಅಗ್ರಿಮೆಂಟಿಗಾಗಲಿ ಭಾಳ ಅವಕಾಶ ಇತ್ತು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂದರೆ 0.1% ಇದ್ದಿದ್ದು 5% ಮಾಡಿದ್ದಾರೆ. ಈಗ ಇವ್ರಿಗೆ ಮೂಗುಗಿಂತ ಮೂಗುಬತ್ತಿನ ಜಾಸ್ತಿ ಆಗೋಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿಯಲ್ಲಿ ಪಾಪ ಭಾಳ ತೊಂದರೆ ಆಗ್ತಿದೆ. ನಿಜಗಳು ಜನಗಳಿಗಂತೂ ಈ ವಿಷಯದ ಬಗ್ಗೆ ಅಂತೂ ಈಗ ಮುಂಚೆ ನಮ್ಮ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಜನ ಜಂಗುಳಿಯಿಂದ ಕ್ರೌಡ್ ಆಗಿರ್ತಿತ್ತು. ಇವತ್ತು ನೋಡಿದ್ರೆ 144 ಸೆಕ್ಷನ್ ಹಾಕಿದಂಗೆ ಕಣ್ಣ ಕಾಣ್ತಿದೆ. ದಯವಿಟ್ಟು ಇದರಿಂದ ಎಲ್ಲ ಸಾರ್ವಜನಿಕರು ಎಚ್ಚೆತ್ಕೊಂಡ್ಬಿಟ್ಟು ಈ ಹೊರೆಯನ್ನು ಕಡಾಖಂಡಿತವಾಗಿ ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಖಂಡಿಸಿ ಇದ್ರ ಬಗ್ಗೆ ಒಂದು ಬೃಹತ್ವಾದ ಪ್ರತಿಭಟನೆ ಮಾಡಿ ಇದು ಹಗಲು ದರೋಡೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಇದು ಹೊರೆ ಎಲ್ಲ ತುಂಬ ಆಗ್ತಾಯಿದೆ, ದಯವಿಟ್ಟು ಒಂದು ಸ್ವಲ್ಪ ಕಡಿಮೆ ಮಾಡಿದ್ರೆ ಸಾರ್ವಜನಿಕರು ಒಳ್ಳೆಯದಾಗತ್ತೆ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂದ್ಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಹೌದು ಸರ್, ಮುಂಚೆ ಅಪ್ಡೇಟು ಸಾಮಾನ್ಯವಾಗಿ ಅಪ್ಡೇಟು ಒಂದು ಯಾವುದೋ ಎಲ್ಲ ಪ್ರತಿಯೊಂದು ಸಾಮಾನ್ಯಕ್ಕೆ ಕೈ ಎಡ್ಕೊಂತ ಒಂದು ಅಪ್ಡೇಟು ಸಣ್ಣ ಪುಟ್ಟ ವ್ಯವಹಾರಕ್ಕೆ 10 ರೂಪಾಯಿ ಇದ್ದಿದ್ದು ಏಕ್ದಮ್ 200 ರೂಪಾಯಿ ಮಾಡಿದ್ದಾರೆ. ಈಗ 100 ರೂಪಾಯಿ ಮಾಡಿದ್ದಾರೆ, 100 ರೂಪಾಯಿ ಮಾಡಿದ್ದಾರೆ, 200 ರೂಪಾಯಿ ಮಾಡಿದ್ದಾರೆ. ಪ್ರತಿಯೊಂದು ಅಪ್ಡೇಟ್ಗೂ ಎಲ್ಲದಕ್ಕೂ ಒಂದು ಅಗ್ರಿಮೆಂಟಿಗಾಗಲಿ, ಒಂದು ಕರಾರಿಗಾಗಲಿ, ಕ್ರಯ ಕರಪತ್ರಕ್ಕಾಗಲಿ, ಒಂದು ಮದುವೆಗಾಗಲಿ ಪ್ರತಿಯೊಂದಕ್ಕೂ 100 ರೂಪಾಯಿ ಅಪ್ಡೇಟ್ ಮಾಡೋದ್ರಿಂದ ಸಾಮಾನ್ಯ ಜನರಿಗಂತೂ ತುಂಬ ಪ್ರಾಬ್ಲಮ್ ಆಗ್ತಿದೆ. ಇದಕ್ಕಿಂತ ಲಾಭಕ್ಕಿಂತ ನಷ್ಟನೇ ಆಗ್ತಿದೆ. ಸರ್ಕಾರಕ್ಕೆ ಬರಬೇಕಾದ ಖಜಾನೆಗಳೆಲ್ಲ ಜನಗಳು ಇದನ್ನು ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೆ ಹಿಂದೆ ಮುಂದೆ ಮಾಡ್ತಿದ್ದಾರೆ ಅಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಯಾವ ಕಾರಣಕ್ಕೂ ಇದು ಹೊರೆ ಜಾಸ್ತಿ ಆಗಿದೆ, ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ಲ ಸಾಮಾನ್ಯ ಜನಕ್ಕಾಗಲಿ ಮಧ್ಯಮ ವರ್ಗದ ಜನಕ್ಕಾಗಲಿ ಅನುಕೂಲ ಆಗುತ್ತೆ ಅಂತ ಹೇಳಿ.
ನೋಂದಣಿ ಶುಲ್ಕ, ಮುದ್ರಾಂಕ ಶುಲ್ಕನ ತುಂಬ ಕಡಿಮೆಯಲ್ಲಿ ಮಾಡಿಕೊಟ್ಟು ರೈತರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ರು. ಈ ಸರ್ಕಾರ ಬಂದ ಮೇಲೆ ಅದೇನೋ ಹೇಳ್ತಾರಲ್ಲ ಗಾದೆ, ಗಂಡನ ಜೇಬಾಗಿರೋ ದುಡ್ಡನ್ನು ಹೆಂಡತಿ ತಕ್ಕೊಟ್ರು ಅನ್ನೋ ರೀತಿಯಲ್ಲಿ ಮಾಡಿಟ್ಟವ್ರು ಇವರು. ಈಗ ರೈತರು ವಿಭಾಗ ಪತ್ರ ಮಾಡ್ಕೊಳಕ್ಕೆ ಬಂದಾಗ ತುಂಬ ಅನುಕೂಲ ಆಗೈತೆ. ಒಂದು ಇಷೆಗೆ ಅಂದರೆ ಒಂದು ಪರ್ ಹೆಡ್ಡಿಗೆ 250 ಪ್ಲಸ್ 200 ರೂಪಾಯಿ ಆಯಿತು ಸ್ಟಾಂಪ್ ಡ್ಯೂಟಿ, ಪ್ಲಸ್ಸು ನೋಂದಣಿ ಶುಲ್ಕ 200 ರೂಪಾಯಿ ಆಯಿತು. ಈಗ ಅದನ್ನು ಏಕಾಏಕಿ 1000 ಮಾಡಿ ನೋಂದಣಿ ಶುಲ್ಕನೂ 1000 ಮಾಡಿರ್ತಾರೆ. ಪ್ಲಸ್ ಪಂಚಾಯತಿ ವಿಭಾಗ ಮಾಡೋಕ್ಕೆ ಹೋದರೆ 3000 ಮಾಡಿಟ್ಟು 1000 ರೂಪಾಯಿ ಶುಲ್ಕ ಮಾಡಿರ್ತಾರೆ. ಇದು ನಮ್ಮ ರೈತರಿಗೆ ತುಂಬ ಅನಾನುಕೂಲ ಆಗೈತೆ. ಇದನ್ನು ತಾವು ದಯವಿಟ್ಟು ಆದಷ್ಟು ಕಡಿಮೆ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡೋಕ್ಕಾಗಿ ನಾನು.